ನಮಸ್ತೆ. ಮಂಜುನಾಥ್ ನಗರ, ಮಹಾಲಕ್ಷ್ಮಿ ನಗರ, ಮಂಜುನಾಥ್ ನಗರ ಹೊಸ ಬಡಾವಣೆ, ತೆಂಗಿನ ತೋಟ ಮತ್ತೆ ಕಾಟ್ರಾಯ್ ನಗರ ಎಲ್ಲ ಜನತೆಗೆ ಈಗ ಒಂದು ವಿಷಯ ಹಂಚ್ಕೊಳ್ಳೋದಕ್ಕೆ ನಾವೆಲ್ಲರೂ ಸೇರಿದ್ದೀವಿ. ಈಗ ತಾನೇ ಬಿಬಿಎಂಪಿ ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಜಂಟಿ ಆಯುಕ್ತರು ಅವ್ರನ್ನ ಮೀಟ್ ಮಾಡಿದ್ವಿ. ಕಾರಣ ಇಷ್ಟೇ, ನಾವು 20 ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿದ್ದಂತ ಭಜನಾ ಮಂದಿರ ಅಥವಾ ಒಂದು ದೇವಸ್ಥಾನ, ಅಯ್ಯಪ್ಪ ಸುಬ್ರಹ್ಮಣ್ಯ ಸ್ವಾಮಿ ಗಣೇಶನ ದೇವಸ್ಥಾನಕ್ಕೆ ಏಕಾಏಕಿ ಎಇ ವೆಂಕಟೇಶ್ ಅವರು ಬಂದು ಬೀಗ ಹಾಕಿದ್ರು. ನಾವೆಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಆ ಬೀಗನ ತೆರವುಗೊಳಿಸಿ ಮತ್ತೆ ಪೂಜೆನ ಸ್ಟಾರ್ಟ್ ಮಾಡಿದ್ದೀವಿ. ಅದು ನಡ್ಕೊಂಡು ಹೋಗ್ತಿದೆ. ಆದ್ರೆ ಈಗ ಅದನ್ನ ಜಂಟಿ ಆಯುಕ್ತರಿಗೆ, ಮಾನ್ಯ ಜಂಟಿ ಆಯುಕ್ತರಿಗೆ ಇದನ್ನ ಮೆಸೇಜ್ ನಾವು ತಲುಪಿಸಬೇಕಾಗಿತ್ತು. ಒಂದು ಲೆಟರೇಟ್ ಮುಖಾಂತರ, ಮನವಿ ಮುಖಾಂತರ ತಲುಪಿಸಬೇಕಾಯ್ತು. ಈಗ ತಲುಪಿಸಿದೀವಿ. ಈಗ ಜೊತೆಗೆ ಇನ್ನೊಂದು ಮನವಿ ಕೂಡ ಮಾಡಿದೀವಿ. ಏನು ಮಂಜುನಾಥ್ ನಗರದಲ್ಲಿ 17,000 ಜನ ನಾಗರಿಕರು ಇದ್ದೀವಿ. ಏನು ಮಂಜುನಾಥ್ ನಗರ, ಮಹಾಲಕ್ಷ್ಮಿ ನಗರ, ಹೊಸ ಬಡಾವಣೆ, ತೆಂಗಿನ ತೋಟ ಮತ್ತೆ ಕಾಟ್ರ ನಗರದಾಗ ಏನು 17,000 ಜನ ಇದ್ದೀವಿ, 12,500 ಜನ ಮತದಾರರಿದ್ದೀವಿ. ಇವರೆಲ್ಲರೂ ಒಂದು ಕೋರಿಕೆ ಏನು ಅಂದ್ರೆ, ದೇವಸ್ಥಾನಕ್ಕೆ ತೊಂದರೆ ಕೊಡದೇ ಇರುವಂತದ್ದು ಒಂದು. ಯಾವುದೇ ಶಕ್ತಿ ಇರಲಿ, ಅದು ಎಂತ ಮಹಾಶಕ್ತಿ ಇದ್ರೂ ದೇವಸ್ಥಾನಕ್ಕೆ ಇನ್ನು ಮುಂದೆ ತೊಂದರೆ ಆಗದಿರುವಂತದ್ದು ಒಂದು. ಎರಡನೇದು ಬೆಂಗಳೂರು ಒಂದು ಬೇಕು ಅನ್ನೋದು. ಯಾಕೆಂದ್ರೆ ನಮ್ಮ ಈ ನಾಲ್ಕು ಬಡಾವಣೆಯಲ್ಲಿ ಇರುವಂತದ್ದು ಎಲ್ಲಾರು ಬಂದು ಹಿಂದುಳಿದ ವರ್ಗದ ಜನ, ಕಾರ್ಮಿಕರು, ದುಡಿಮೆಗೆ ಹೋಗುವಂತ ಜನ, ಬೆಳಿಗ್ಗೆ ಎದ್ರೆ ಸಾಯಂಕಾಲದವರೆಗೂ, ಸಾಯಂಕಾಲ 7-8 ಗಂಟೆವರೆಗೂ ಮನೆಗೆ ಬರ್ದೆ ದುಡಿಮೆ ಮಾಡುವಂತ ಜನ, ಅವ್ರಿಗೆ ಬಾಗಿಲಿಗೆನೆ ಅನುಕೂಲ ಆಗ್ಲಿ ಅಂತ ಒಂದು ಬೆಂಗಳೂರು ಒಂದು ಬೇಕು. ಇದು ನಮ್ಮ ಕೋರಿಕೆ ಕೂಡ. ಅದನ್ನು ಕೂಡ ನಾವು ಕೋರಿಕೆ ಸಲ್ಲಿಸಿದ್ದೀವಿ. ಅಲ್ಲಿ ಒಂದು ಕಟ್ಟಡ ಇದೆ, ಶನಿಮಾತ್ಮ ದೇವಸ್ಥಾನದ ಪಕ್ಕ ಒಂದು ಕಟ್ಟಡ ರೆಡಿ ಇದೆ, 15ಕ್ಕೆ 15 ಶೌಚಾಲಯ ಇದೆ. ಏನಾದ್ರೂ ಹೆಣ್ಮಕ್ಳು ಕಾರ್ಮಿಕರು ಬಂದ್ರೆ ಅವ್ರಿಗೂ ಅನುಕೂಲ ಆಗೋ ತರ ಶೌಚಾಲಯ ಇದೆ, ಕಟ್ಟಡ ಇದೆ. ಅಲ್ಲೇ ನೀವು ಬೆಂಗಳೂರನ್ನ ಕೂಡಲೇ ಪ್ರಾರಂಭ ಮಾಡಬೇಕು. ಜೊತೆಗೆ ಇನ್ನು ಮುಂದೆ ಇನ್ಯಾವುದೇ ಶಕ್ತಿ, ಯಾವುದೇ ದುಷ್ಟಶಕ್ತಿ ಬಂದ್ರು ನಮ್ಮ ದೇವಸ್ಥಾನಕ್ಕೆ, ನಾವೆಲ್ಲರೂ ಅವತ್ತಿಂದ 16 ವರ್ಷದಿಂದ ಪೂಜಿಸ್ಕೊಂಬತ್ತಿರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ತೊಂದರೆ ಆಗಬಾರ್ದು ಅಂತ ಮನವಿ ಕೊಟ್ಟಿದ್ದೀವಿ. ಮಾನ್ಯ ಜಂಟಿ ಆಯುಕ್ತರು ಒಪ್ಕೊಂಡಿದ್ದಾರೆ, ಅವರು ಖುಷಿಯಿಂದ ನಮ್ಮ ಮನವಿನ ಪಡ್ಕೊಂಡಿದ್ದಾರೆ. ಮತ್ತೆ ಅವ್ರಿಗೂ ಮನವರಿಕೆ ಆಗಿದೆ, ಇಲ್ಲ ಅನ್ಯಾಯ ಆಗಿದೆ, ನಮ್ಗೆಲ್ಲರಿಗೂ ನೋವಾಗಿದೆ, ಭಕ್ತಾದಿಗಳಿಗೂ ನೋವಾಗಿದೆ, ಗ್ರಾಮಸ್ಥರಿಗೂ ನೋವಾಗಿದೆ ಅಂತ ಅವ್ರಿಗೆ ಮನವರಿಕೆ ಆಗಿದೆ. ಅವರು ನಾನಿದ್ದೀನಿ, ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳಿದ್ದಾರೆ. ನಮಗೂ ಖುಷಿಯಾಗಿದೆ. ಇದನ್ನೆಲ್ಲರಿಗೂ ತಮಗೆ ಇದನ್ನ ಮೆಸೇಜ್ ತಲುಪಿಸ್ಬೇಕು. ಮತ್ತೊಮ್ಮೆ ನಾನು ಎಲ್ಲಾರನ್ನು ಬೇಡ್ಕೊಳ್ತೀನಿ, ಯಾರೇ ಇದ್ರ ವಿರುದ್ಧವಾಗಿ ದೇವಸ್ಥಾನ ಮುಚ್ಚಿಸ್ಬೇಕು ಮತ್ತೆ ಬೆಂಗಳೂರು ಒಂದು ಮಾಡಬಾರ್ದು ಅನ್ನೋದು ಏನಾದ್ರೂ ಇದ್ರೆ ದಯಮಾಡಿ ಅದನ್ನ ಇವತ್ತಿಗೆ ನಿಲ್ಲಿಸಿ. ದೇವಸ್ಥಾನ ದಿನನಿತ್ಯ 20 ವರ್ಷಗಳಿಂದ ಹೆಂಗ್ ನಡೀತಿತ್ತು ಇನ್ ಮುಂದೆ ನಂಗೆ ನಡ್ಕೊಂಡು ಹೋಗ್ಬೇಕು. ಮತ್ತೆ ಆದಷ್ಟು ಬೇಗ ಬೆಂಗಳೂರು ಒಂದು ನಮ್ಮ ಮಂಜುನಾಥ್ ನಗರ ಭಾಗದಲ್ಲಿ ಈ ನಾಲ್ಕು ಬಡಾವಣೆಗಳಿಗೆ ಅನುಕೂಲ ಆಗೋ ತರ ಪ್ರಾರಂಭ ಆಗ್ಬೇಕು ಅಂತ ತಮ್ಮೆಲ್ಲರಿಗೂ ಹೇಳ್ತಾ ಈ ಮಾತನ್ನ ನಾನು ಮುಗಿಸ್ತೀನಿ. Thank you.